Hi, welcome back to the channel. So in this video ನೋಡೋಣ ಪ್ರಾಥಮಿಕ ಶಾಲಾ ಶಿಕ್ಷಕರ ಮುಂಬಡ್ತಿ ಹಿಂಬಡ್ತಿ ಅಪ್ಡೇಟ್ ಅಂತ ಇದೆ. ಸೊ ಕರ್ನಾಟಕದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಮುಂಬಡ್ತಿ ಹಿಂಬಡ್ತಿ ಕುರಿತುಗಳು ಚಲ್ ಕುರಿತ ಚರ್ಚೆಗಳು ನಡೀತಿವೆ. ಈ ಕುರಿತು ಶಿಕ್ಷಕರಲ್ಲಿ ಸಹ ಹಲವು ಗೊಂದಲಗಳು ಉಂಟಾಗಿದೆ. ಒಂದರಿಂದ ಏಳನೇ ತರಗತಿ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನು ಒಂದರಿಂದ ಐದನೇ ತರಗತಿ ಪಿ ಎಸ್ ಟಿ ಶಿಕ್ಷಕರಾಗಿ ಹಿಂಬಡ್ತಿ ನೀಡಿದ ಶಿಕ್ಷಣ ಇಲಾಖೆಯ ಕ್ರಮದ ಕುರಿತು ಚರ್ಚೆಗೆ ಆರಂಭವಾಗಿದೆ. ಸೊ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಸಂಘ ಸಲ್ಲಿಸುವ ಮನವಿ ಕುರಿತು ಮನ್ ಮನವಿಯನ್ನು ಕೊಟ್ಟಿರ್ತಾರೆ. ಸೊ ಅದು ಏನಾಗಿದೆ ಅಂತ ಹೇಳಿ, ಸೊ ಶಾಲಾ ಶಿಕ್ಷಕರ ಬಡ್ತಿ ವಿವರಗಳು, ಶಾಲಾ ಶಿಕ್ಷಣ ಸಾಕ್ಷರ ಇಲಾಖೆ ಏನೋ ಒಂದು ಆದೇಶ ಮಾರ ಮಾದಿರ್ ಮಾಡಿರುತ್ತೆ. ಒಂದರಿಂದ ಏಳು ಎಂಟು ನೇಮಕಕ್ಕೆ ಹೊಂದಿದ ಪ್ರಾಥಮಿಕ ಶಾಲಾ ಸಹ ಶಿಕ್ಷಕರನ್ನು ಪಿ ಎಸ್ ಟಿ ಎಂದು ಪದನಾಮ ಮಾಡಿ ಒಂದರಿಂದ ಐದಕ್ಕೆ ಹಿಂಬಡ್ತಿ ನೀಡಿದ್ದನ್ನು ಹಿಂಪಡೆದು ಪದವಿ ಹೊಂದಿದ ಶಿಕ್ಷಕರನ್ನು ಸೇವಾ ಜ್ಯೇಷ್ಠತೆಯೊಂದಿಗೆ ಜಿ ಪಿ ಟಿ ಶಿಕ್ಷಕರಂತ ಪದನಾಮಕರಣ ಮಾಡುವುದು ಅಂತ ಹೇಳ್ತಿದ್ದಾರೆ. ಸೊ ಇದಕ್ಕೆ ಎರಡು ತಿಂಗಳ ಕಾಲಮಿತಿಯೊಳಗೆ ಎಲ್ಲ ಇತ್ಯರ್ಥಪಡಿಸುವಂತೆ ಮುಖ್ಯಮಂತ್ರಿಗಳು ಒಂದು ನಿರ್ದೇಶನವನ್ನು ನೀಡಿರ್ತಾರೆ. ಸೊ ಇದು ಒಂದರಿಂದ ಯಾರ್ದು ಹಿಂಬಡ್ತಿ ಆಗಿದೆ ಅವರಿಗೆ ಇದು ಒಂದು ಸಣ್ಣ ಮೇಲುಗೈ ಸಾಧಿಸಿದ್ದಾರೆ ಅಂತ ಹೇಳ್ಬೋದು ಈ ನಿಟ್ಟಿನಲ್ಲಿ. ಸೊ ಟಿಪ್ಪಣಿಯನ್ನು ಪರಿಶೀಲಿಸಿ ಸದರಿ ವಿಷಯದ ಕುರಿತು ಕೂಲಂಕಷವಾಗಿ ಪರಿಶೀಲನೆ ಮಾಡುವುದು ಅಂತ ಹೇಳ್ತಿದ್ದಾರೆ. ಓಕೆ, ಸೊ ಎರಡು ಸಾವಿರದ ಹದಿನಾರಕ್ಕಿಂತ ಮೊದಲು ಯಾರಿಗೆ ಅಪ್ಲೈ ಆಗುತ್ತೆ? ಮೊದಲು ಎರಡು ಸಾವಿರದ ಹದಿನಾರಕ್ಕಿಂತ ಮೊದಲು ನೇಮಕವಾದ ಶಿಕ್ಷಕರಿಗೆ ಎರಡು ಸಾವಿರದ ಹದಿನೇಳರ ನಿಯಮ ಅನ್ವಯಿಸಬಾರದು. ಒಂದರಿಂದ ಎಂಟನೇ ತರಗತಿಯ ಪ್ರಾಥಮಿಕ ಶಾಲೆಗಳ ನೇಮಕವಾದ ಶಿಕ್ಷಕರನ್ನು ಒಂದರಿಂದ ಐದನೇ ತರಗತಿಗೆ ಸೀಮಿತಗೊಳಿಸಿರುವ ಆದೇಶವನ್ನು ಹಿಂಪಡೆಯಬೇಕು. ಪದವಿ ವಿದ್ಯಾರ್ಹತೆ ಹೊಂದಿರುವ ಶಿಕ್ಷಕರನ್ನು ಜಿ ಪಿ ಟಿ ಶಿಕ್ಷಕರು ಅಂತ ಪ್ರ ಪರಿಗಣಿಸಬೇಕಂತ ಇಲಾಖೆ ಅಭಿಪ್ರಾಯವನ್ನು ಪಟ್ಟಿರುತ್ತೆ. ಸೊ ಇಷ್ಟಾಗಿರುತ್ತೆ ಇದು update regarding promotion and demotion. So ಹಿಂದೆ ಹಾಕಿ ಹಾಕೋದು ಬೇಡ, ಸೊ ಅವರನ್ನು ಜಿ ಪಿ ಟಿ ಆಗಿ ಮುಂದೆ ಹಾಕ್ರಿ ಅಂತ ಒಂದು ಅಭಿಪ್ರಾಯ ವ್ಯಕ್ತ ಆಗ್ತಾ ಇದೆ. ಏನಾಗ ಆಗುತ್ತೆ ಮುಂದೆ ಡೆವಲಪ್ಮೆಂಟ್ಸ್ ನೋಡ್ತಾ ಹೋಗೋಣ ಅಂತ ಹೇಳ್ತಾ ಮಾಹಿತಿಯನ್ನು ಮುಗಿಸ್ತೀನಿ. ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಧನ್ಯವಾದಗಳು.